ಪೊಲೀಸ್ ಇಲಾಖೆ ತೊಂದರೆ ಕೊಡುವ ಇಲಾಖೆ ಅಂತ ಭಾವಿಸಬೇಡಿ, ಡಿಸಿಪಿ ಆಗಿರುವಂತಹ ದಿನೇಶ್ ಹೇಳಿಕೆ. ಪೊಲೀಸರನ್ನ ತೊಂದರೆ ಕೊಡುವವರು ಎಂಬ ತಪ್ಪು ಭಾವನೆ ಖಾಸಗಿ ಬಸ್ ಸಿಬ್ಬಂದಿಗಿದೆ. ದಂಡವನ್ನ ಪಾವತಿಸುವ ಮೂಲಕ ಸಿಬ್ಬಂದಿ ಹೊಟ್ಟೆಗೆ ಹೊಡೆಯುವ ಕೆಲಸವನ್ನ ಮಾಡ್ತಾ ಇಲ್ಲ. ಜೀವಹಾನಿ ಅಪಘಾತಗಳನ್ನ ತಪ್ಪಿಸುವ ಸಲುವಾಗಿ ಮೋಟಾರು ವಾಹನ ಕಾಯ್ದೆಯ ಅನುಷ್ಠಾನವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಅಂತ ಬಸ್ ಸಿಬ್ಬಂದಿಯ ಗಮನದಲ್ಲಿ ಇರಿಸಿ ಕರ್ತವ್ಯ ನಿರ್ವಹಿಸಬೇಕು ಅಂತ ಮಂಗಳೂರು ನಗರ ಪೊಲೀಸ್ ಉಪ ಆಯುಕ್ತ ದಿನೇಶ್ ಕುಮಾರ್ ಹೇಳಿದ್ದಾರೆ. ಅವರು ಪೂರ್ವ ವಲಯ ಬಸ್ ಮಾಲಕರ ಒಕ್ಕೂಟ, ಉಳ್ಳಾಲ ಬಸ್ ಚಾಲಕರು ಮತ್ತು ನಿರ್ವಾಹಕರಿಗೆ ಬೆಂದೂರು ಸೆಬಾಸ್ಟಿಯನ್ ಕಮ್ಯುನಿಟಿ ಸಭಾಂಗಣದಲ್ಲಿ ಜರುಗಿದ ಮಾರ್ಗದರ್ಶಕರ ಶಿಬಿರದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಮಂಗಳೂರು ಉಪ ಸಾರಿಗೆ ಅಧಿಕಾರಿ ವಿಶ್ವನಾಥ್ ನಾಯಕ್, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಮೋನು, ಮಂಗಳಾದೇವಿ ಸೇವಾ ಸಮಿತಿ ಅಧ್ಯಕ್ಷ ದಿಲ್ರಾಜ್ ಆಳ್ವಾ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತಹ ದಕ್ಷಿಣ ಕನ್ನಡ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ ಅಜೀಜ್ ಪರ್ತಿಪಾಡಿ ಮಾತನಾಡಿ, ನೋ ಹಾರ್ನ್ ಝೋನ್ನಲ್ಲಿ ಹಾರ್ನ್ ಅನ್ನ ಬಳಸದಿರಿ, ಪ್ರಯಾಣಿಕರಿಂದ ಹತ್ತು ರೂಪಾಯಿ ಕಾಯಿನ್ ಅನ್ನ ಪಡೆಯದೆ ಸತಾಯಿಸದಿರಿ, ಪ್ರಯಾಣಿಕರು ವಾಪಸ್ಸು ಪಡೆಯದೇ ಇದ್ದಲ್ಲಿ ಮಾಲೀಕರಿಗೆ ನೀಡಿ, ವಿದ್ಯಾರ್ಥಿಗಳು ಹಣ ಕೊಟ್ಟು ಪಡೆಯುವ ಚಲೋ ಕಾರ್ಡ್ ರಿಜೆಕ್ಟ್ ಮಾಡದೆ ಸ್ವೀಕರಿಸಿ, ವಿದ್ಯಾರ್ಥಿಗಳ ಬಳಿ ಹಣ ಇಲ್ಲದಿದ್ರೂ ಕೂಡ ಪ್ರಯಾಣಿಸಲು ಅವಕಾಶವನ್ನ ಕಲ್ಪಿಸಿ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನ ನೀಡಿ ಚಾಲಕ ಅಲ್ತಾಫ್ ತಮ್ಮ ಅಹವಾಲನ್ನ ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ನಗರ ಸಂಚಾರಿ ವಿಭಾಗದ ಎಸಿಪಿ ಗೀತಾ ಕುಲಕರ್ಣಿ, ಸಂಚಾರ ದಕ್ಷಿಣ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕ ಕೃಷ್ಣಾನಂದ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು. ಮಂಗಳೂರಿನಲ್ಲಿ ಅನುಭವಸ್ಥ ಚಾಲಕರು ನಿರ್ವಾಹಕರಿದ್ದಾರೆ. ಖಾಸಗಿ ಬಸ್ ಜಿಲ್ಲೆ ಹೊರ ಜಿಲ್ಲೆಯವರಿಗೆ ಜೀವಾಳವಾಗಿದೆ. ಉತ್ತಮ ಸೇವೆಯನ್ನ ಸಿಬ್ಬಂದಿಗಳು ನೀಡ್ತಾ ಇದ್ದಾರೆ. ರಾಜ್ಯ ಉಚ್ಚ ನ್ಯಾಯಾಲಯ ಅಪಘಾತಗಳನ್ನ ಕಡಿಮೆಗೊಳಿಸಲು ಕ್ರಮಕ್ಕೆ ಆದೇಶವನ್ನ ನೀಡಿದೆ. ಹಣ ಸಂಪಾದನೆಯಲ್ಲಿ ಮಾತ್ರ ದೃಷ್ಟಿಯನ್ನ ಇಡದೆ ನಮ್ಮನ್ನ ನಂಬುವವರ ಸುರಕ್ಷತೆಯೂ ಕೂಡ ಅಗತ್ಯ. ಕೇಂದ್ರ ಸರ್ಕಾರದ ರಸ್ತೆ ಸುರಕ್ಷೆ ಮಾಸಾಚರಣೆ ಅನ್ನುವಂಥದ್ದು ಪ್ರತಿ ವರ್ಷವೂ ಇಲಾಖೆ ತಿಂಗಳುಗಳ ಕಾಲ ನಡೆಸುತ್ತೆ. ಕಾನೂನು ಪರಿಪಾಲನೆಯ ಜಾಗೃತಿಯನ್ನ ಈ ಮೂಲಕ ನೀಡಲಾಗ್ತಾ ಇದೆ. ಕನಿಷ್ಠ ನಿಯಮಗಳನ್ನ ಬಸ್ ಚಾಲಕರು ಪಾಲಿಸಬೇಕಾಗಿದೆ ಅಂತ ಮಂಗಳೂರು ನಗರ ಪೊಲೀಸ್ ಉಪ ಆಯುಕ್ತ ದಿನೇಶ್ ಕುಮಾರ್ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.